ಆತ್ಮೀಯ ಬಂಧುಗಳೇ, ನೀವು ಕನ್ನಡ ಚಲನಚಿತ್ರಗೀತೆಗಳನ್ನ ನೇರವಾಗಿ ಹಾಡೋದನ್ನ ಕೇಳಿದ್ದೀರಾ. ನಾನು ಒಬ್ಬ ದನಗಾಯಿ ಯುವಕನಾಗಿ ಆ ಒಂದು ಹಾಡುಗಳನ್ನ ಉಲ್ಟಾ ಹಾಡುವುದರ ಮೂಲಕ ಒಂದು ವಿಭಿನ್ನವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ ಶೇರ್ ಮಾಡುವುದರ ಮೂಲಕ ಹರಸಿ ಹಾರೈಸಿ, ಮತ್ತೆ ತಪ್ಪಿದ್ದರೆ ಮನ್ನಿಸಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊತಾ ಇದ್ದೀನಿ. ಮುಂಗಾರು ಮಳೆ ಚಿತ್ರದ ಅನಿಸುತ್ತಿದೆ ಏಕೋ ಇಂದು ಈ ಒಂದು ಹಾಡನ್ನ ಉಲ್ಟವಾಗಿ ಹಾಡ್ತಾ ಇದ್ದೀನಿ. ದೆತಿಸುತ್ತಿನಿಯ ಕೋಯಾಂದುಯಿ ನೇನೇನಿ ದುಳೆವ ನನ್ನ ದಾಯ ಮಾಧಿಂದಿ ಕಾಲೋ ಗಿಗನಾನ ದುಳೆವಾದಂಬ ಅಹಾಂತಾಯರದುಮಾ ನೇತಯ ಲೊಕ್ಕೊಗೆಡು ಮೇವನನ್ನ ಗೇಹ ನೆಮ್ಮಸೂ ದೆತಿಸುತಿನಿಯ ಕೋಯಾಂದುಯಿ.